ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ. ತಲೆ ಮೇಲೆ ನಿನ್ನ ಇರುಮುಡಿಯೂ ಇರಲು ಮನದಲ್ಲಿ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಹರಿಹರ ಸುತನೇ, ಅನಾಥ ರಕ್ಷಕನೇ, ಆಪದ್ ಬಾಂಧವನೇ, ಅನ್ನದಾನ ಪ್ರಭುವೇ, ಪಂಪಾ ವಾಸನೆ, ಪಂಪಾ ವಿಳಕ್ಕೇ, ಶಬರಿಮಲೆ ವಾಸನೆ, ಶಬರಿಮಲೆ ವಾಸನೆ. ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಸ್ವಾಮಿ ಶರಣು. ಏನು ಈ ಒಂದು ನಾವು ಶಬರಿಮಲೆ ಯಾತ್ರೆ ಹೋಗ್ತಾ ಇದ್ದೀವಿ. 15 ವರ್ಷದಿಂದ ಕಣ್ಣೂರಳ್ಳಿ ಗ್ರಾಮದಿಂದ ಎಲ್ಲ ನಮ್ಮ ಹಿರಿಯ ಮುಖಂಡರು ಎಲ್ಲರೂ ಒಂದು 15 ವರ್ಷದಿಂದ ಯಾತ್ರೆ ಮಾಡ್ತಾ ಇದ್ದಾರೆ. ಗ್ರಾಮ ದೇವತೆ ಆದ ಬಸವೇಶ್ವರ, ಆಂಜನೇಯ, ಮಾರಮ್ಮ, ಪಿಳಕಮ್ಮ, ಎಲ್ಲಮ್ಮ, ಗಡದಮ್ಮ ಈ ದೇವಸ್ಥಾನದಲ್ಲಿ ಇಡ್ಮುಡಿ ಕಟ್ಟಿ ಪ್ರತಿ ವರ್ಷನೂ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾವು ಪ್ರತಿ ವರ್ಷ ಶಬರಿಮಲೆ ಯಾತ್ರೆ ಹೋಗ್ತಾ ಇದ್ದೀರಿ ಮಾಲೆ ಹಾಕೊಂಡು. ಈ ಒಂದು ಇಡುಮುಡಿ ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರು, ನಮ್ಮ ಗುರುಸ್ವಾಮಿಗಳು ಎಲ್ಲ ಭಾಗವಹಿಸಿ ಮತ್ತೆ ಸೇವಾರ್ಥ ಎಲ್ಲ ಮಾಡಿದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್.